ಸಹೃದಯ ಬಂಧುಗಳೇ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ ದೂರದ ಸಿಂಗಪುರ್ನಿಂದ ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಕಾಲದಲ್ಲಿ ವಚನ ಸಾಹಿತ್ಯ ಅತ್ಯಂತ ವಿಪುಲವಾಗಿ ಬೆಳೆದು ಕ್ರಾಂತಿಯನ್ನೇ ಉಂಟು ಮಾಡಿತ್ತು ಆದರೆ ಬಸವಯುಗದ ಪೂರ್ವದಲ್ಲೇ ವಚನ ರಚಿಸಿ ಮುಂದಿನ ಶರಣ ಪರಂಪರೆಗೆ ಅಡಿಗಲ್ಲನ್ನು ಕೊಟ್ಟಂತಹ ಶ್ರೇಷ್ಠ ಚಿಂತಕರು ಅನುಭವಿಗಳು ವಚನ ಸಾಹಿತ್ಯದ ಪಿತಾಮಹರು ಅಷ್ಟೇ ಯಾಕೆ ಇವತ್ತು ನಾನು ಹೇಳಲಿಕ್ಕೆ ಹೊರಟಂತಹ ನನ್ನ ಮತ್ತು ನಿಮ್ಮೆಲ್ಲರ ಕಥಾನಾಯಕ ಬೇರೆ ಯಾರೂ ಅಲ್ಲ ಅವರೇ ನಮ್ಮೆಲ್ಲರ ಆದ್ಯ ಶಿವಶರಣ ದೇವರ ದಾಸಿಮಯ್ಯನವರು ದಾರ್ಶನಿಕರಾಗಿ ಸಮಾಜ ಸುಧಾರಕರಾಗಿ ಪ್ರಗತಿಪರ ಚಿಂತನೆಯ ಮೂಲಕ ಸಮಾಜದ ಅಂಕು ಡೊಂಕು ತಿದ್ದುವಲ್ಲಿ ಯಾರ ಮರ್ಜಿ ಮುಲಾಜಿಗೂ ಒಳಗಾಗದೆ ನಿರ್ಭಯವಾಗಿ ವಚನಗಳನ್ನು ರಚನೆ ಮಾಡಿ ನುಡಿದಂತೆ ನಡೆದು ಜನಮಾನಸದಲ್ಲಿ ಶಾಶ್ವತವಾಗಿ ಉಳ್ಕೊಂಡಿದ್ದಾರೆ ಮೂಢನಂಬಿಕೆ ಕಂದಾಚಾರ ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸಿ ತಮ್ಮ ಚಿಂತನೆಗಳ ಮೂಲಕ ಜನರನ್ನ ಸರಿದಾರಿಗೆ ತರುವಂತಹ ಮಾರ್ಗದರ್ಶಕರಾಗಿ ಗುರುವಾಗಿ ಕಾರ್ಯನಿರ್ವಹಿಸಿದ್ದಾರೆ ಶಕ್ತಿ ಇಲ್ಲದವರಿಗೆ ಶಕ್ತಿಯಾಗಿ ದನಿ ಇಲ್ಲದವರಿಗೆ ದನಿಯಾಗಿ ಅವರ ಜೊತೆ ಗಟ್ಟಿಯಾಗಿ ನಿಂತು ಆತ್ಮವಿಶ್ವಾಸವನ್ನು ತುಂಬಿದ್ದಾರೆ ಕಾಯಕದ ಮಹತ್ವವನ್ನು ಸಾರುತ್ತಾ ಕಾಯಕದಲ್ಲಿ ಕೈಲಾಸವನ್ನು ಕಾಣುವಂತೆ ಉಪದೇಶ ಮಾಡಿದ್ದಾರೆ ನಡೆ ನುಡಿ ಆಚಾರ ವಿಚಾರ ನೈತಿಕ ಮೌಲ್ಯಗಳನ್ನು ಪ್ರತಿಪಾದಿಸಿ ಎಲ್ಲರಿಗೂ ಆದರ್ಶಪ್ರಾಯರಾಗಿದ್ದಾರೆ ದಾಸಿಮಯ್ಯನವರ ಕಾಲವನ್ನು ಹನ್ನೊಂದನೆಯ ಶತಮಾನದ ಕೊನೆಯ ಭಾಗವೆಂದು ಹೇಳಲಾಗ್ತದೆ ಹುಟ್ಟಿದ್ದು ಕಲ್ಯಾಣ ಕರ್ನಾಟಕ ಭಾಗದ ಯಾದಗಿರಿ ಜಿಲ್ಲೆಯ ಸೂರಪುರ ತಾಲೂಕಿನ ಮುಧೇನೂರು ಅನ್ನುವ ಒಂದು ಚಿಕ್ಕ ಗ್ರಾಮ ನೇಕಾರ ದಂಪತಿಗಳಾದ ರಾಮಯ್ಯ ಮತ್ತು ಶಂಕರಿಯ ಮಗನಾಗಿ ಜನಿಸಿ ಬೆಳೆ ಬೆಳೆಯುತ್ತಲೇ ಶಿವನ ಆರಾಧಕರಾಗಿ ಶಿವತತ್ವ ಚಿಂತನೆಯ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ವಚನ ರಚನೆಯಲ್ಲಿ ತೊಡಗುತ್ತಾರೆ ತಮ್ಮೂರಿನ ದೇವರಾದ ರಾಮನಾಥನನ್ನೇ ಆರಾಧ್ಯ ದೈವವನ್ನಾಗಿ ಸ್ವೀಕಾರ ಮಾಡಿ ರಾಮನಾಥ ಅನ್ನುವ ಅಂಕಿತ ನಾಮದಿಂದ ಸುಮಾರು ನೂರ ಐವತ್ತು ವಚನಗಳನ್ನು ರಚಿಸಿದ್ದಾರೆ ಅಂತ ಹೇಳಲಾಗಿದೆ ಆಧ್ಯಾತ್ಮದಲ್ಲಿ ದೇವರ ದಾಸಿಮಯ್ಯನಾದರೆ ವೃತ್ತಿಯಲ್ಲಿ ಜೇಡರ ದಾಸಿಮಯನಾಗಿ ತರ್ಕ ವಿಡಂಬನೆ ಜ್ಞಾನದ ಮೂಲಕ ದಾಸಿಮಾರಿಯರಾಗಿ ಇಂದಿಗೂ ಕೂಡ ಅವಿಸ್ಮರಣೀಯರಾಗಿ ಉಳ್ಕೊಂಡಿದ್ದಾರೆ ಕೆಲ ಸಂಶೋಧಕರು ದೇವರ ದಾಸಿಮಯ್ಯ ಬೇರೆ ಜೇಡರ ದಾಸಿಮಯ್ಯ ಬೇರೆ ಅಂತ ಪ್ರತಿಪಾದನೆ ಮಾಡಿದ್ದಾರೆ ಆದರೆ ಇಬ್ಬರು ಒಂದೇ ಅನ್ನುವ ಅಭಿಪ್ರಾಯಕ್ಕೆ ಬಹುತೇಕ ವಿದ್ವಾಂಸರು ಬಂದಿದ್ದಾರೆ ಬಸವಣ್ಣನವರು ಕೂಡ ಇವರನ್ನು ತಮ್ಮ ವಚನಗಳಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿದ್ದಾರೆ ಭಕ್ತಿ ಎಂಥ ಹುದಯ್ಯ ದಾಸಿಮಯ್ಯ ಮಾಡಿದಂಥ ಉದಯ್ಯ ಅಂತ ಹೇಳಿರೋದನ್ನು ನಾವು ಗಮನಿಸಿದ್ರೆ ದಾಸಿಮಯ್ಯನವರ ಭಕ್ತಿಗೆ ಹಿಡಿದ ಕನ್ನಡಿ ಅಂತ ಹೇಳ್ಬೋದು ದೇವರ ದಾಸಿಮಯ್ಯನವರ ವೈಚಾರಿಕ ಪ್ರಬುದ್ಧತೆ ಎಷ್ಟರ ಮಟ್ಟಕ್ಕಿತ್ತು ಅಂತ ಹೇಳಿದ್ರೆ ಈ ವಚನ ಒಂದು ಅದ್ಭುತವಾದ ಒಂದು ನಿದರ್ಶನ ಅಂತ ಹೇಳ್ಬೋದು ಮೊಲೆ ಮೂಡಿ ಬಂದಡೆ ಹೆಣ್ಣೆಂಬರು ಗಡ್ಡ ಮೀಸೆ ಬಂದರೆ ಗಂಡೆಂಬರು ನಡುವೆ ಸುಳಿವ ಆತ್ಮ ಗಂಡೂ ಅಲ್ಲ ಹೆಣ್ಣೂ ಅಲ್ಲ ಕಾಣ ರಾಮನಾಥ ಎಂತಹ ಅದ್ಭುತವಾದ ವಚನ ಇದು ಗಂಡು ಮತ್ತು ಹೆಣ್ಣಿನ ಸಮಾನತೆ ಲಿಂಗ ತಾರತಮ್ಯದ ವಿರುದ್ಧ ಸುಮಾರು ಸಾವಿರ ವರ್ಷದ ಹಿಂದೆಯೇ ಅವರ ವಚನಗಳಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಅವರ ಒಂದು ವೈಚಾರಿಕ ಪ್ರಬುದ್ಧತೆಗೆ ಹಿಡಿದ ಕನ್ನಡಿ ಅಂತ ಹೇಳ್ಬೋದು ದಾಸಿಮಯ್ಯನವರ ವಚನಗಳಲ್ಲಿ ರೂಪಾಲಂಕಾರ ಅತ್ಯಂತ ವಿಶೇಷವಾಗಿ ನೋಡಬಹುದು ಅವರ ಸರಳತೆ ಸಾಹಿತ್ಯಿಕ ಗುಣ ಹಾಗೂ ಮೌಲ್ಯಗಳಿಂದ ಕೂಡಿರ್ತಕ್ಕಂಥ ಇವರ ವಚನಗಳಲ್ಲಿ ವಿಡಂಬನೆಯೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಕಂಡುಬರುತ್ತದೆ ಅದು ಕೆಲವೊಮ್ಮೆ ನಯವಾಗಿ ಮತ್ತೊಮ್ಮೆ ಒರಟಾಗಿ ಗೋಚರಿಸುವಂತೆ ನಮಗೆ ಕಾಣಿಸುತ್ತೆ ಭಾವ ಬುದ್ಧಿಯ ಹದವಾದ ಮಿಶ್ರಣದಿಂದ ತುಂಬಿರ್ತಕ್ಕಂಥ ಇವರ ವಚನಗಳಲ್ಲಿ ಜನಪರ ಕಾಳಜಿ ಬಿಂಬಿತವಾಗಿರೋದನ್ನು ನಾವು ಗಮನಿಸ್ಬೋದು ಮುಂದುವರೆದು ದಾಸಿಮಯ್ಯನವರು ಹೇಳ್ತಾರೆ ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸೂಸುವ ಗಾಳಿ ನಿಮ್ಮ ದಾನ ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕುಣಿಗಳನ್ನೇನೆಂಬೆಯೇ ರಾಮನಾಥ ಅಂತಹ ಅದ್ಭುತವಾದ ಒಂದು ವಚನ ಇದು ಈ ಜಗತ್ತೇ ಶಿವಮಯ ಎಲ್ಲವೂ ಕೂಡ ಆ ಸೃಷ್ಟಿಕರ್ತನ ಮಹಿಮೆ ಆದರೆ ಆತನನ್ನ ಹೊಗಳೋ ಬದಲು ನಾವೆಲ್ಲ ಅಲ್ಪ ಬುದ್ಧಿಯಿಂದ ಯಾರ್ಯಾರನ್ನೋ ಹೊಗಳ್ತೀವಿ ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ತಮ್ಮ ಸ್ವಾರ್ಥಕ್ಕೋಸ್ಕರ ಇವತ್ತು ಯಾರ್ಯಾರನ್ನೋ ಹೊಗಳಕ್ಕೆ ನಿಂತಿರ್ತಕ್ಕಂಥ ಈ ಜನ ಇವೆಲ್ಲವನ್ನ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂತಹ ಆ ಭಗವಂತನನ್ನೇ ಧ್ಯಾನಿಸ್ತಾ ಇಲ್ಲ ಅಂತ ಹೇಳಿ ಬಹಳ ದುಃಖದಿಂದ ಹೇಳಿರೋ ಮಾತು ಇದು ಹಾಗೆ ದೇವರ ದಾಸಿಮಯನವರು ಮುಂದುವರಿದು ಕೆಲವು ಕಪಟಿಗಳಿಗೆ ಈ ವಚನವನ್ನ ಹೇಳಿದ್ದಾರೆ ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿದ ಇರುಳೆಲ್ಲ ನಡೆದನಾ ಸುಂಕ ಕಂಜಿ ಕಳವೆ ಎಲ್ಲ ಹೋಗಿ ಬರೀ ಗೋಣಿ ಉಳಿಯಿತ್ತು ಅಳಿ ಮನದವನ ಭಕ್ತಿ ಇಂತಾಯಿತ್ತು ಕಾಣ ರಾಮನಾಥ ಮನಸ್ಸಿನಲ್ಲಿ ಕೆಟ್ಟ ಉದ್ದೇಶಗಳನ್ನು ತುಂಬಿಕೊಂಡು ಹೊರನೋಟಕ್ಕೆ ದೇವರ ಮೇಲೆ ಅತ್ಯಂತ ಭಕ್ತಿ ಇದೆ ಪ್ರೀತಿ ಇದೆ ಗೌರವ ಇದೆ ಅಂತ ಜನಗಳ ಮುಂದೆ ನಟನೆ ಮಾಡ್ತಾ ಈ ಸಮಾಜವನ್ನು ವಂಚನೆ ಮಾಡ್ತಕ್ಕಂತಹ ವ್ಯಕ್ತಿ ಕೊನೆಗೆ ಎಲ್ಲವನ್ನು ಕಳ್ಕೊಳ್ತಾನೆ ಅನ್ನುವ ಮಾತನ್ನು ಈ ವಚನದ ಮೂಲಕ ಸಂದೇಶವನ್ನು ಕೊಡ್ತಾರೆ ಈ ರೀತಿಯ ವಿಡಂಬನೆಗಳನ್ನು ಸಮಾಜವನ್ನು ತಿದ್ದುವ ಕೆಲಸಕ್ಕೆ ಸಮರ್ಥವಾಗಿ ಬಳಸಿಕೊಂಡ ಯಾರಾದರೂ ವಚನಕಾರರಿದ್ದರೆ ಅವರೇ ನಮ್ಮ ದೇವರ ದಾಸಿಮಯನವರು ಈ ವಚನ ಎಷ್ಟು ಚೆನ್ನಾಗಿದೆ ನೋಡಿ ಬರು ಸಠಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟನೆಗದಂತಾಯಿತ್ತು ಕಾಣಾ ರಾಮನಾಥ ನಾಯಿಯನ್ನು ದಂಡಿಗೆ ಮೇಲೆ ಕೂರಿಸಿದ್ರು ಕೂಡ ಅದು ಏನೋ ಕಂಡ್ರೆ ನೆಗೀತು ಅಂತ ಹೇಳ್ತಾರಲ್ಲ ಅಂತಹ ವರ್ಗದ ಜನರಿಗೆ ನಮ್ಮ ದಾಸಿಮೈನವರು ಹೇಳ್ತಕ್ಕಂತಹ ಮಾತು ಸುಳ್ಳು ಕಪಟತನ ವಂಚನೆಯ ನಡೆ ನುಡಿಗಳಿಂದ ಜನರಿಗೆ ಮತ್ತು ಸಮಾಜಕ್ಕೆ ಕೇಡನ್ನು ಬಗಿತ ಜನಮೆಚ್ಚುಗೆಯನ್ನು ಪಡೆಯಲು ಡಾಂಬಿಕತನದಿಂದ ದೇವರ ಪೂಜೆಯನ್ನು ಮಾಡತಕ್ಕಂತಹ ಜನರಿಗೆ ಮಠದೊಳಗಣ ಬೆಕ್ಕು ಅನ್ನುವ ಪದವನ್ನು ಪ್ರಯೋಗ ಮಾಡಿದ್ದಾರೆ ಹಾಗೆ ಅವರ ಸಮಾಜ ತಿದ್ದುವ ಕೆಲಸ ಮತ್ತೆ ಮುಂದುವರಿಯುತ್ತೆ ಮುಂದಿನ ವಚನದಲ್ಲಿ ಏನು ಹೇಳ್ತಾರೆ ಅಂತಂದ್ರೆ ಕಡೆಗೀಲಿಲ್ಲದ ಬಂಡಿ ಹೊಡಗಡೆಯದೆ ಮಾಡ್ಬೋದೆ ಕಡೆಗೀಲು ಬಂಡಿಗಾಧಾರ ಈ ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಭಕ್ತರ ನುಡಿ ಗಡಣವೆ ಕಡೆಗೀಲು ಕಾಣ ರಾಮನಾಥ ಆ ಕಾಲದ ಸಾಮಾಜಿಕ ಸನ್ನಿವೇಶಗಳನ್ನು ಎಷ್ಟು ಅದ್ಭುತವಾಗಿ ಆ ಚಿತ್ರಣಗಳನ್ನು ತಮ್ಮ ವಚನಗಳಲ್ಲಿ ಬಳಸ್ಕೊಂಡಿದ್ದಾರೆ ಅನ್ನೋದಕ್ಕೆ ಈ ವಚನ ಅತ್ಯದ್ಭುತವಾದ ನಿದರ್ಶನ ನೋಡಿ ಎತ್ತಿನ ಗಾಡಿಯನ್ನು ನೀವೆಲ್ಲ ನೋಡಿದಿರಿ ಅವು ಸುಗಮವಾಗಿ ಸಾಗಬೇಕಾದರೆ ಚಕ್ರಗಳು ಬೇಕು ಆ ಚಕ್ರಗಳು ಸುಗಮವಾಗಿ ಸರಿಯಾದ ದಾರಿನಲ್ಲಿ ಹೋಗಬೇಕಾದ್ರೆ ನಮ್ಮ ಚಾಮರಾಜನಗರ ಭಾಗದಲ್ಲಿ ಹೇಳ್ತಾರೆ ಕಡಾಣೆಗಳು ಅಂತ ಆ ಕಡೆಗೀಲು ಅಂತಕ್ಕಂಥದ್ದು ಬಹಳ ಮುಖ್ಯ ಅವುಗಳು ಇಲ್ಲದೆ ಹೋದರೆ ಬಂಡಿಯಿಂದ ಹೊರದಬ್ಬಿ ಅಪಾಯ ಎದುರಾಗ್ತದೆ ಆ ಗಾಡಿ ಮುಂದಕ್ಕೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ ನಿಗದಿತ ದಾರಿನಲ್ಲಿ ಅದು ಹೋಗಲಿಕ್ಕೆ ಸಾಧ್ಯವಿಲ್ಲ ಹಾಗೇ ಮನುಷ್ಯನು ಕೂಡ ಅವನ ಬದುಕಿಗೆ ಅರಿವು ಮತ್ತು ಆಚಾರ ಅಂತಕ್ಕಂಥದ್ದು ಬಹಳ ಮುಖ್ಯ ಅವು ಇಲ್ಲದೆ ಹೋದರೆ ಅವನ ಜೀವನ ವ್ಯರ್ಥ ಅನ್ನೋದನ್ನು ಈ ವಚನದಲ್ಲಿ ಹೇಳ್ತಾರೆ ದಾಸಿಮಯ್ಯನವರ ವಚನಗಳಲ್ಲಿ ಸಂಕ್ಷಿಪ್ತತೆ ಸರಳತೆ ಸ್ತ್ರೀ ಪುರುಷ ಸಮಾನತೆ ಗುರುವಿನ ಶ್ರೇಷ್ಠತೆ ಮತ್ತು ಸಮಾಜದ ವೈಪರೀತ್ಯಗಳ ವಿಡಂಬನೆಯನ್ನು ನಾವು ನೋಡ್ಬೋದು ನಮ್ಮ ದಾಸಿಮಯ್ಯನವರು ಶ್ರೇಷ್ಠ ಶಿವಭಕ್ತರಾಗಿದ್ದುದರ ಜೊತೆಗೆ ಆದರ್ಶ ದಂಪತಿಗಳಾಗಿ ಬಾಳ್ವೆ ಮಾಡಿದ್ದಾರೆ ದುಗ್ಗಳೆಯಂತಹ ಸತಿ ನನಗೆ ಸಿಕ್ಕಿದ್ದರಿಂದ ನನ್ನ ಬದುಕು ಸಾರ್ಥಕವಾಯಿತು ಅಂತ ಹೇಳುವ ಅವರ ಮಾತಿನಲ್ಲಿ ಅವರ ಸತಿಪತಿ ಭಾವ ಎಷ್ಟರ ಮಟ್ಟಕ್ಕಿತ್ತು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ ಅವಕಾಶ ಸಿಕ್ಕಾಗಲೆಲ್ಲ ತಮ್ಮ ಸತಿಯನ್ನ ಹೊಗಳಿರೋದು ಕಂಡು ಬರುತ್ತದೆ ಅವರು ಹೇಳ್ತಾರೆ ನನ್ನ ದುಗ್ಗಳೆಯಂತಹ ಸತಿ ಇದ್ದರೆ ಸಂಸಾರ ಲೇಸು ಇಲ್ಲದಿದ್ದರೆ ಸನ್ಯಾಸ ಲೇಸು ಅಂತ ಹೇಳ್ತಾರೆ ಒಂದ್ ಕಡೆ ಸತಿಪತಿಗಳೊಂದಾದ ಭಕ್ತಿ ಹಿತ ಶಿವಂಗೆ ಅನ್ನುವಂತೆ ದಾಸಿಮಯ್ಯನವರ ಧರ್ಮಪತ್ನಿ ದುಗ್ಗಳೇನೂ ಕೂಡ ಮಹಾಶಿವಶರಣೆಯಾಗಿ ಪತಿಯ ಜೊತೆಗೂಡಿ ಕಾಯಕ ನಿಷ್ಠಳಾಗಿ ಅವರೂ ಕೂಡ ವಚನ ರಚನೆಯಲ್ಲಿ ತೊಡಗಿರೋದು ಕಂಡುಬರ್ತದೆ ದೇವರ ದಾಸಿಮಯ್ಯನವರು ತಮ್ಮ ಧರ್ಮಪತ್ನಿ ದುಗ್ಗಳೆಯ ಬಗ್ಗೆ ಹೇಳಿರತಕ್ಕಂತಹ ಈ ಒಂದು ಮಾತು ಸಾವಿರ ವರ್ಷ ಕಳೆದಿದ್ದರೂ ಕೂಡ ಇವತ್ತಿಗೂ ಕೂಡ ಪ್ರಸ್ತುತ ಅಂತ ಹೇಳ್ಬೋದು ಅವರು ತಮ್ಮ ಶ್ರೀಮತಿ ಹೇಗೆ ಸಂಸಾರವನ್ನು ನಡೆಸ್ಕೊಂಡು ಹೋಗ್ತಾ ಇದ್ರು ಕುಟುಂಬ ನಿರ್ವಹಣೆಯನ್ನು ಮಾಡಬೇಕಾದ್ರೆ ಒಂದು ಹೆಣ್ಣು ಮಗಳಿಗೆ ಏನೆಲ್ಲ ಅರ್ಹತೆಗಳು ಇರಬೇಕು ಅನ್ನೋದನ್ನ ಒಂದೇ ಒಂದು ವಚನದಲ್ಲಿ ಹೇಳ್ಬಿಡ್ತಾರೆ ಬಂಧುದನು ಅರಿದು ಬಳಸುವಳು ಬಂಧುದನು ಪರಿಣಾಮಿಸುವಳು ಬಂದು ಬಳಗವ ಮರಿಸುವಳು ದುಗ್ಗಳಯ ತಂದು ಆನು ಬದುಕಿದೆನು ಕಾಣ ರಾಮನಾಥ ಎಂತಹ ಅದ್ಭುತವಾದ ಅಮೋಘವಾದ ವಚನ ಪ್ರತಿಯೊಂದು ಹೆಣ್ಣು ಮಕ್ಕಳು ಕೂಡ ಇದನ್ನು ನೋಡಲೇಬೇಕು ಇದನ್ನು ಕೇಳಿಸ್ಕೊಳ್ಬೇಕು ಇದರಂತೆ ಪಾಲನೆ ಮಾಡಿದ್ರೆ ಸಮಾಜ ಸ್ವಾಸ್ಥ್ಯದಿಂದ ಕೂಡಿರುತ್ತೆ ಈ ವಚನದಲ್ಲಿ ತಮ್ಮ ಧರ್ಮಪತ್ನಿಯ ಬಗ್ಗೆ ಎಂತಹ ಒಂದೊಳ್ಳೆ ಮಾತುಗಳನ್ನಾಡ್ತಾರೆ ಬಂದುದನ್ನು ಅರಿದು ಬಳಸುವಳು ಏನು ಬರುತ್ತದೆ ಅದನ್ನು ಅರ್ಥ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾಳೆ ಬಂದು ಪರಿಣಾಮಿಸುವಳು ಆ ಕುಟುಂಬದಲ್ಲಿ ನಮ್ಮ ಬದುಕಿನಲ್ಲಿ ಏನೇ ಬಂದರೂ ಕೂಡ ಅದು ದೇವರು ಕೊಟ್ಟಂಥದ್ದು ಕಷ್ಟನೋ ಸುಖನೋ ಎಲ್ಲವನ್ನು ಹೊಂದಿಸ್ಕೊಂಡು ಹೋಗ್ತಕ್ಕಂಥದ್ದು ಬಂದು ಬಳಗವ ಮರೆಸುವಳು ಈ ಮಾತು ನಿಜವಾಗಲೂ ಕೂಡ ಸಾರ್ಥಕವಾದ ಮಾತು ಹೇಗೆ ಅಂತಂದರೆ ಕಷ್ಟಗಳು ಎಲ್ಲರಿಗೂ ಕೂಡ ಇರ್ತದೆ ಆದರೆ ಆ ಆ ಒಂದು ದಾಂಪತ್ಯದ ಆ ಪ್ರೀತಿ ಇದೆಯಲ್ಲ ನೈಜವಾದ ಪ್ರೀತಿ ಎಲ್ಲವನ್ನು ಮರೆಸ್ತಕ್ಕಂತಹ ಒಂದು ಶಕ್ತಿ ದುಗ್ಗಳಿಗೆ ಇತ್ತು ದುಗ್ಗಳೆಯ ತಂದು ನಾನು ಬದುಕಿದೆನೋ ಎಂತಹ ಮಾತು ಶಿವಶರಣರ ಬಾಯಿನಲ್ಲಿ ಎಂತಹ ಮಾತು ಇದು ದುಗ್ಗಳೆಯ ತಂದು ನಾನು ಬದುಕಿದೆನೂ ರಾಮನಾಥ ಅಂತ ಹೇಳ್ಬಿಡ್ತಾರೆ ಹಾಗಾಗಿ ಶಿವ ಶರಣರು ಹನ್ನೆರಡನೆಯ ಶತಮಾನದಲ್ಲಿ ಕೇವಲ ವಚನ ರಚನೆಯಷ್ಟೇ ಅಲ್ಲ ತಮ್ಮ ಬದುಕನ್ನು ಮತ್ತು ತಮ್ಮ ದಾಂಪತ್ಯದ ಜೀವನವನ್ನು ಕೂಡ ಅರ್ಥಪೂರ್ಣವಾಗಿಸಿದ್ರು ಅಂತ ಹೇಳಿ ನಮಗೆ ಈ ಮಾತುಗಳಿಂದ ಗೊತ್ತಾಗ್ತದೆ ಈ ಎಲ್ಲ ಮಾತುಗಳನ್ನು ಕೇಳ್ತಾ ಇದ್ದರೆ ಅಂದಿನ ಕಾಲದ ಶರಣ ದಂಪತಿಗಳು ಹೇಗೆ ಒಬ್ಬರಿಗೊಬ್ಬರು ಗೌರವ ಭಾವದಿಂದ ಅವರು ಸಂಸಾರಕ್ಕೆ ಕೊಡ್ತಿದ್ದಂತಹ ಪ್ರಾಮುಖ್ಯತೆ ಏನು ಅನ್ನೋದು ನಮಗೆ ಅರ್ಥ ಆಗುತ್ತೆ ಆತ್ಮೀಯರೇ ನೀವೆಲ್ಲರೂ ಕೂಡ ಸಿಂಗಪುರ ಕನ್ನಡ ಯೂಟ್ಯೂಬ್ ಚಾನಲ್ನ ಮೆಚ್ಚಿಕೊಂಡು ಮತ್ತು ಹತ್ತಾರು ಜನಕ್ಕೆ ಅದು ಮುಟ್ಟುವಂತೆ ಆಗಲಿ ಅಂತ ಹೇಳ್ತಾ ಎಲ್ಲರೂ ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಈ ಚಾನಲ್ನ ಎತ್ತರೆತ್ತರಕ್ಕೆ ಬೆಳೆಸುವಂತಾಗಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ ಧನ್ಯವಾದಗಳು ಥ್ಯಾಂಕ್ ಯು